Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು masala poori ಮಾಡ್ತೀವಲ್ಲ, ಅದಕ್ಕೆ ಬೇಕಾದಂಥ ಮಸಾಲಾ ಪೂರಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ಧನ್ಯವಾದಗಳು.
ಶೇವ್ ಪೂರಿ ಮಾಡ್ತೀವಲ್ಲ, ಆ ಪೂರಿಗಳಿಗೆ ಬೇಕಾದಂಥ ಸಾಮಾನುಗಳು: ಒಂದು ಲೋಟ ಹೋಳಿಗೆ ರವೆ, ಒಂದು ಲೋಟ ಉದ್ದಿನ ಹಿಟ್ಟು. ಉದ್ದಿನ ಹಿಟ್ಟು ಅಂತಂದರೆ ಹಾಗೆ ಹಸಿದೆ, ಹುರಿಯೋದೇನು ಬೇಕಾಗಿಲ್ಲ, ಅದನ್ನೇ ಮಿಕ್ಸಿ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳೋದು. ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ Maida ಹಿಟ್ಟು, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ Azwan, ರುಚಿಗೆ ತಕ್ಕಷ್ಟು ಉಪ್ಪು. ಇವನ್ನೆಲ್ಲ ನೀರು ಹಾಕಿ ಚಪಾತಿ ಹಿಟ್ಟಿನ ಥರ ಕಲಸಿ ಇಟ್ಕೋಬೇಕು. ಈಗ ಈ ಥರ ಇದನ್ನು ಹಿಟ್ಟು ಕಲಿಸ್ಬೇಕು ನೋಡ್ರಿ. ಇದನ್ನು ಈ ಥರ ಹಿಂಗೆಲ್ಲವನ್ನೂ ಹೊಂದ್ಕೋಬೇಕು. ತುಪ್ಪ ಹಾಕಿವಲ್ಲ, ಎಲ್ಲ ಹೊಂದ್ಕೋಬೇಕು. ಆ ರೀತಿ ಕಲಿಸ್ಕೋಬೇಕು ಇದನ್ನು. ಈಗ ಇದು ಈ ಥರ ಕಲಿಸ್ತಾ ಇದ್ದೀವಲ್ಲ, ಈ ಥರ ಪೂರಿನ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಮುಂದಿನ ವೀಡಿಯೋದಲ್ಲಿ ಈ ಪೂರಿದು ಶೇವ್ ಪೂರಿನ ಹೇಗೆ ಮಾಡೋದು ಅಂತಂದು ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅದರಲ್ಲಿ ಕಾಳಿಂದು ಪಲ್ಯ ಮತ್ತು ಅದನ್ನು ಹೇಗೆ ಮಾಡೋದು, ಎಲ್ಲ ಸರ್ವ್ ಮಾಡೋದು ಅಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಥರ ಕಲಸಿ ಒಂದು ಅರ್ಧ ತಾಸು ನೆನೆ ಇಡಬೇಕು ಇದನ್ನು.
ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಕಾಳು ಪಲ್ಯ ಬೇಕಲ್ಲ, ಅದನ್ನು ಮಾಡಿ ತೋರಿಸ್ತೀನಿ. ತಪ್ಪದೇ ಆ ವಿಡಿಯೋನ ನೋಡಿ.
ಈಗ ಇದು ಈ ಥರ ಕಲಸಿದ್ದೀನಿ ನೋಡ್ರಿ. ಇಷ್ಟು ಈ ಥರ ಕಲಸಿದ್ರೆ ಸಾಕು. ಇದನ್ನು ಒಂದು ತಟ್ಟೆ ಮುಚ್ಚಿ ಇಟ್ಟುಬಿಡಬೇಕು. ನೀವು ಅಕಸ್ಮಾತು ಭಾಳ ಗಟ್ಟಿಯಾಗಿತ್ತು ಅಂತಂದರೆ ಆಮೇಲಾದ್ರೂ ನೀವು ಬೇಕು ಅಂತಂದರೆ ಮತ್ತೆ ನೀರು ಹಾಕಿ ಕಲಿಸ್ಕೋಬೋದು. ಈಗ ಇದು ಹಿಟ್ಟು ಕಲಸಿಟ್ಟಿದ್ವಲ್ಲ, ಅರ್ಧ ಗಂಟೆ ಆಗಿದೆ ನೋಡ್ರಿ. ಈಗ ಇದನ್ನ ಚೆನ್ನಾಗಿ ಒಂದ್ಸಲ ಈ ಥರ ನಾದ್ಬಿಟ್ಟು ಒಂದು ಈ ಥರ ಚಪಾತಿ ತೊಗೊತೀವಲ್ಲ, ಚಪಾತಿಗೆ ಅಷ್ಟು ಹಿಟ್ಟು ತೊಗೊಂಡು ಚಪಾತಿ ಥರ ಲಟ್ಟಿಸ್ಬೇಕು. ಈಗ ಇದನ್ನು ಈ ಥರ ಸ್ವಲ್ಪ Maida ಹಿಟ್ಟು ಹಾಕಿ ಈ ಥರ ಮಾಡಿ ಲಟ್ಟಿಸ್ಬೇಕು ಇದನ್ನು. ಚಪಾತಿ ಥರ ಲಟ್ಸಿವಲ್ಲ, ಈ ಥರ ಒಂದು ಬೌಲು ತೊಗೋಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ತೊಗೊಂಡು ಇದನ್ನು ಈ ಥರ ರೌಂಡ್ ಮಾರ್ಕ್ ಮಾಡಬೇಕು. ಎಲ್ಲವನ್ನು ಈ ಥರ ಮಾರ್ಕ್ ಮಾಡ್ಕೋಬೇಕೆಲ್ಲ. ಈಗ ಇದನ್ನು ಎಣ್ಣೆ ಕಾಯ್ಲಕ್ಕೆ ಇಡೋಣ. ಈಗ ಇವನ್ನೆಲ್ಲ ಈ ಥರ ತಕ್ಕೋಬೇಕು. ಇದನ್ನ ಈ ಥರ ಬರುತ್ತೆ ನೋಡ್ರಿ. ಈ ಥರ ಇವನ್ನೆಲ್ಲ ತಕ್ಕೊಂಡು ಒಂದು ಪ್ಲೇಟ್ನಾಗೆ ಇಟ್ಕೋಬೇಕು. ಈಗ ಈ ಥರ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ಇದು ಕಟ್ ಮಾಡಿದ್ದು ಉಳಿದಿರ್ತದಲ್ಲ ಹಿಟ್ಟು, ಈ ಹಿಟ್ಟಿನಾಗೆ ಮತ್ತೆ ಕಲಿಸ್ಕೊಂಬಿಡ್ಬೇಕು. ಕಲಿಸ್ಕೊಂಡು ಮತ್ತೆ ಮುಂದೆ ಮುಂದೆ ಮಾಡ್ತೀವಲ್ಲ ಅದರಲ್ಲಿ ರೆಡಿ ಮಾಡ್ಕೋಬೇಕು ಇದನ್ನ. ಕಾದಿದೆ ನೋಡ್ರಿ. ಈಗ ಇದರಲ್ಲಿ ಹಾಕ್ತಾ ಇದ್ದೀನಿ ಎಲ್ಲವನ್ನು.
ಇದನ್ನು ಕೆಂಪಗೆ ಕರಿಬೇಕು. ಈಗ ಇದು ಆಗಿದೆ ನೋಡ್ರಿ. ಈ ಕಲರ್ ಬಂದರೆ ಆಯಿತು, ರೆಡಿ ಆದಂಗೆ ಇದು. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.